Praise the Lord. ಕರುಣಾಮಯನು ದಯಾಸಾಗರನೂ ಆಗಿರುವ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಈ ದಿನದ ದೇವರ ವಾಕ್ಯ ಯೆಶಾಯನ ಪ್ರವಾದನೆಯ ಗ್ರಂಥ 14ನೇ ಅಧ್ಯಾಯ 29ನೇ ವಚನ. ಹಾವಿನ ಬೀಜದಿಂದ ಮಹಾನಾಗ ಉಂಟಾಗುವುದು. ಈ ವಾಕ್ಯದಲ್ಲಿ ಯೆಶಾಯನು ಹಾವಿನ ಬೀಜದ ಬಗ್ಗೆ ಮಾತನಾಡುತ್ತಾರೆ. ಆ ಬೀಜದ ಸಂತತಿಯು ಹಾರುವ ಅಗ್ನಿಮಯ ಸರ್ಪವೇ. ಒಂದು ಬೇರು, ನಮ್ಮ ಕ್ರೈಸ್ತ ಜೀವಿತದ ವೈರಿಗಳು ಕೂಡ ಬೇರುಗಳು ಎಂಬುದಾಗಿ ಪರಿಗಣಿಸಲ್ಪಟ್ಟಿದ್ದಾರೆ. ಈ ಬೇರುಗಳು ಕೆಟ್ಟ ಫಲಗಳನ್ನು ಕೊಡುವವು. ಕೆಟ್ಟ ಫಲ ಕೊಡುವಂಥದ್ದಾಗಬಾರದು. ಆದ್ದರಿಂದ ಈ ಕೆಟ್ಟ ಬೇರುಗಳನ್ನು ನಾವು ತೆಗೆದುಹಾಕಿ ಬಿಡಬೇಕು. ಮರಗಳ ಬೇರಿಗೆ ಕೊಡಲಿ ಹಾಕಬೇಕು. ಒಳ್ಳೆಯ ಫಲವನ್ನು ಕೊಡದಿರುವ ಪ್ರತಿಯೊಂದು ಮರವನ್ನು ಕಡಿದು ಹಾಕಬೇಕು ಮತ್ತು ಅದನ್ನು ಬೆಂಕಿಯಲ್ಲಿ ಹಾಕಿ ಸುಟ್ಟು ಬಿಡಬೇಕು. ಕೆಲವು ಕೆಟ್ಟ ಬೇರುಗಳನ್ನು ಕುರಿತು ಇಲ್ಲಿ ನಾವು ಧ್ಯಾನಿಸೋಣ. ಯೆಶಾಯನು ಈ ವಾಕ್ಯದಲ್ಲಿ ಹಾವಿನ ಬೀಜದ ಬಗ್ಗೆ ಮಾತನಾಡುತ್ತಾರೆ. ಒಂದು ಬೇರು ನೆಲದ ಒಳಗೆ ಇರುತ್ತದೆ, ಆದ್ದರಿಂದ ಅದು ಕಾಣಿಸುವುದಿಲ್ಲ. ಅಧರ್ಮವು ರಹಸ್ಯವಾದುದಾಗಿದೆ. ಅದು ಮನುಷ್ಯರಿಗೆ ಕಾಣದಂತೆ ಕೆಲಸ ಮಾಡುತ್ತದೆ. ಆದರೆ ಅದು ತನ್ನ ಫಲವನ್ನು ಎಲ್ಲ ಕಡೆಯಲ್ಲಿಯೂ ಉಂಟು ಮಾಡುತ್ತದೆ. 2 ಥೆಸಲೋನಿಕ 2ನೇ ಅಧ್ಯಾಯ 7ನೇ ವಚನದಲ್ಲಿ ಅಧರ್ಮವು ಈಗಲೂ ಗುಪ್ತವಾಗಿ ತನ್ನ ಕಾರ್ಯವನ್ನು ಸಾಧಿಸುತ್ತದೆ ಎಂದು ಬರೆಯಲ್ಪಟ್ಟಿದೆ. ಅದನ್ನು ನಾವು ಪಾಪವೆಂದು ಕರೆಯಬಹುದು. ಆದಿಯಿಂದಲೂ ಸೈತಾನನು ಪಾಪ ಮಾಡುವವನಾಗಿದ್ದಾನಲ್ಲ ಎಂದು 1 ಯೋಹಾನ 3ನೇ ಅಧ್ಯಾಯ 8ನೇ ವಚನದಲ್ಲಿ ನಾವು ಓದುತ್ತೇವೆ. ಕ್ರಿಸ್ತ ವಿರೋಧಿಯು ಅಧರ್ಮ ಸ್ವರೂಪನು ಎಂದು ಕರೆಯಲ್ಪಟ್ಟಿದ್ದಾನೆ. ಈ ರಹಸ್ಯವು ಇಸ್ಕರಿಯೋತ ಯೂದನಲ್ಲಿ ಹಂತ ಹಂತವಾಗಿ ಮುಂದುವರಿಯುತ್ತಾ ಕೆಲಸ ಮಾಡಿತು. ಮೊದಲು ಯೇಸುವನ್ನು ಅಲ್ಲಗಳೆಯಬೇಕೆಂಬ ಆಲೋಚನೆಯನ್ನು ಸೈತಾನನು ಯೂದನ ಹೃದಯದಲ್ಲಿ ಹಾಕಿದನು. ನಂತರ ಸೈತಾನನು ಯೂದನೊಳಗೆ ಹೊಕ್ಕನು. ಯೇಸು ಯೂದನನ್ನು ಸೈತಾನನೆಂದು ಕರೆದನು. 12 ಮಂದಿಯಾದ ನಿಮ್ಮನ್ನು ನಾನು ಆರಿಸಿ ತೆಗೆದುಕೊಂಡೆನಲ್ಲವೋ, ನಿಮ್ಮಲ್ಲಿಯೂ ಒಬ್ಬನು ಸೈತಾನನ ಮಗನಾಗಿದ್ದಾನೆ ಎಂದು ಯೇಸು ಹೇಳಿದರು. ಯೋಹಾನ 6:70ನೇ ವಚನದಲ್ಲಿ. ಯೂದನು ಸೈತಾನನಿಗೆ ತನ್ನಲ್ಲಿ ಸ್ಥಳ ಕೊಡುತ್ತಾನೆ ಎಂಬುದು ಯೇಸುವಿಗೆ ತಿಳಿದಿತ್ತು.
ಅವನ ಗುಣ ಕೆಟ್ಟು ಹೋಯಿತು, ಯಾಕೆಂದರೆ ಅವನು ತನ್ನ ಹೃದಯದಲ್ಲಿ ಕೆಟ್ಟ ಆಲೋಚನೆಯನ್ನು ಹಾಕುವುದಕ್ಕೆ ಅನುಮತಿ ಕೊಟ್ಟನು. ಕೆಟ್ಟ ಆಲೋಚನೆಗೆ ಯೂದನು ತನ್ನಲ್ಲಿ ಅವಕಾಶ ಕೊಟ್ಟ ಮೇಲೆ ಅದು ಅವನ ಹೃದಯದಲ್ಲಿ ವಿಶಾಲವಾದ ಸ್ಥಳವನ್ನು ಉಂಟುಮಾಡಿ ಸೈತಾನನು ಒಳಗೆ ಪ್ರವೇಶಿಸುವುದಕ್ಕೆ ಅನುಕೂಲ ಮಾಡಿಕೊಟ್ಟಿತು. ಸ್ವಲ್ಪ ಹುಳಿಯಿಂದ ಕಣಿಕವೆಲ್ಲ ಹುಳಿಯಾಗುವುದು. ಅವನು ಆ ತುತ್ತನ್ನು ತೆಗೆದುಕೊಂಡ ಕೂಡಲೇ ಸೈತಾನನು ಅವನೊಳಗೆ ಹೊಕ್ಕನು. ಎಫೆಸ 4ನೇ ಅಧ್ಯಾಯ 27ನೇ ವಚನದಲ್ಲಿ ಮತ್ತು 6ನೇ ಅಧ್ಯಾಯ 11 ವಚನದಲ್ಲಿ ಸೈತಾನನಿಗೆ ಅವಕಾಶ ಕೊಡಬೇಡಿರಿ, ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲಬೇಕು ಎಂದು ಅಪೊಸ್ತಲನಾದ ಪೌಲನು ನಿಮಗೆ ಸಲಹೆ ಕೊಡುತ್ತಾನೆ. ಯಾಕೋಬನು ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು ಎಂದು ನಮಗೆ ಹೇಳುತ್ತಾರೆ. ಯಾಕೋಬನು ಬರೆದ ಪತ್ರಿಕೆ 4ನೇ ಅಧ್ಯಾಯ 7ನೇ ವಚನದಲ್ಲಿ.